ಸಿಎಂ ಸಿದ್ದರಾಮಯ್ಯ ಪರ ಅಹಿಂದ ಸಮುದಾಯ ಅಖಾಡಕ್ಕೆ ಇಳಿದಾಯಿತು. ಸಿದ್ದು ಕೆಳಗಿಳಿಸಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾಯಿತು. ಈಗ ಡಿಕೆಶಿ ಪರ ಒಕ್ಕಲಿಗ ಸಂಘಟನೆ ಎಂಟ್ರಿ ಕೊಟ್ಟಿದೆ. ಮಾಡಿದ ಕೆಲಸಕ್ಕೆ ಕೂಲಿ ಕೊಡಿ, ಡಿಕೆಶಿಯನ್ನ ಸಿಎಂ ಮಾಡಿ ಅಂತ ಆಗ್ರಹಿಸ್ತಾ ಇದೆ. ಇದು ಅಹಿಂದ ಸಮುದಾಯಗಳು ಮತ್ತು ಒಕ್ಕಲಿಗ ಸಂಘಟನೆಗಳ ನಡುವೆ ಜಟಾಪಟಿ ಹುಟ್ಟುಹಾಕಿದೆ.
ಇವಾಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡಲಿ ಅಂತೇಳಿ ನಾವು ನಮ್ಮ ಸಮುದಾಯದ ಎಲ್ಲ ಮುಖಂಡರು, ಒಕ್ಕಲಿಗರ ಸಂಘ ನಾವು ಕೇಳ್ತಾ ಇದ್ದೀವಿ. ಹೈಕಮಾಂಡ್ ಏನಾದರೂ ಒಳ್ಳೆ ರೀತಿಯಲ್ಲಿ ತೀರ್ಮಾನ ತೊಗೊಂಡ್ರೆ ಒಳ್ಳೆಯದು, ಇಲ್ಲ ಅಂತಂದರೆ ಸಮುದಾಯದ ಜನ, ಸಮುದಾಯದ ಮುಖಂಡರು ನಾಳೆ ದಿನ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅದು ಮಾಡ್ತಾರೆ. ಇವತ್ತು ಅವರು ಕ ಪಟ್ಟಂಥ ಕಷ್ಟಕ್ಕೆ, ಅವ್ರು ಪಟ್ಟಂಥ ಕೆಲಸ ಮಾಡಿದಂಥ ಕೆಲಸಕ್ಕೆ ಕೂಲಿ ಕೊಡಿ, ಅವ್ರಿಗೆ ಕೂಲಿ ಕೊಡಿ ಸಾಕು.
ಈ ಸಂದರ್ಭದಲ್ಲಿ ಅವರು ಇನ್ನು ಎಲ್ಲ ನೀವು ಹೇಳದಂಥ ಎಲ್ಲ ಕೇಳ್ಕೊಂಡು ಬಂದಿದ್ದಾರೆ. ಅವರು ಎರಡೂವರೆ ವರ್ಷ ಕಾದಿದ್ದಾರೆ. ಈಗ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು.
ಮಾಡಿದ ಕೆಲಸಕ್ಕೆ ಕೂಲಿ ಬೇಕು, ಆ ಕೂಲಿ ಸಿಎಂ ಕುರ್ಚಿನೇ ಆಗಿರಬೇಕು. ಪಕ್ಷಕ್ಕಾಗಿ ಕಷ್ಟಪಟ್ಟು ಕೆಲಸ ಮಾಡಿದ ಡಿಸಿಎಂ ಡಿಕೆಶಿ ಸಿಎಂ ಆಗ್ಲೇಬೇಕು. ಈ ರೀತಿಯ ಒತ್ತಾಯ ಜೋರಾಗಿದೆ. ಡಿಕೆಶಿ ಪರವಾಗಿ ಈ ಹಿಂದೆ ಡಿಕೆಶಿ ಬೆಂಬಲಿಗ ಶಾಸಕರು ಮತ್ತು ಸಚಿವರು ಬ್ಯಾಟಿಂಗ್ ಮಾಡ್ತಾಗಿದ್ರು. ಡಿಕೆಶಿ ಸಿಎಂ ಆಗ್ಲಿ ಅಂತ ಒತ್ತಾಯಿಸ್ತಾಗಿದ್ರು. ಸಿದ್ದರಾಮಯ್ಯ ಎರಡೂವರೆ ವರ್ಷ ಕಂಪ್ಲೀಟ್ ಮಾಡಿದ್ದು, ಮಿಕ್ಕ ಎರಡೂವರೆ ವರ್ಷ ಡಿಕೆಶಿ ಆಡಳಿತ ನಡೆಸಬೇಕು ಅಂತ ಡಿಕೆಶಿ ಬೆಂಬಲಿಗ ಶಾಸಕರು ಸಚಿವರು ಹೇಳ್ತಾಗಿದ್ರು. ಆದ್ರೆ ಈಗ ಡಿಕೆಶಿ ಪರವಾಗಿ ಶಾಸಕರು ಮತ್ತು ಸಚಿವರು ಮಾತ್ರ ಅಲ್ಲ, ಒಕ್ಕಲಿಗ ಸಮುದಾಯವೇ ಅಖಾಡಕ್ಕೆ ಇಳಿದಿದೆ. ರಾಜ್ಯ ಒಕ್ಕಲಿಗ ಸಂಘ ಡಿಕೆಶಿಗೆ ಸಿಎಂ ಸ್ಥಾನ ಕೊಡಿ ಅಂತ ಹೇಳ್ತಾಗಿದೆ. ಡಿಕೆಶಿ ಪರವಾಗಿ ಹೋರಾಡೋದಕ್ಕೆ ನಾನ್ ರೆಡಿ ಅಂತಿದೆ. ಸಿದ್ದು ಪರ ಅಹಿಂದ, ಡಿಕೆ ಪರ ಒಕ್ಕಲಿಗ ಸಂಘ. ಸಿಎಂ ಕುರ್ಚಿಗಾಗಿ ಸಮುದಾಯಗಳ ಸಂಘರ್ಷ ಹೇಗಿದೆ? ಸಿಎಂ ಕುರ್ಚಿಗಾಗಿ ಅಹಿಂದ ಒಕ್ಕಲಿಗ ಜಟಾಪಟಿ. ಡಿಕೆಶಿ ಸಿಎಂ ಆಗ್ಬೇಕು, ಇದು ಮೊದಲಿಂದಾನೂ ಇರೋ ಬೇಡಿಕೆ. ಯಾವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕಿಂತ ಮೊದಲಿಂದಾನೂ ಈ ಬೇಡಿಕೆಗಿದೆ. ಅಂದ ಹಾಗೆ ಈ ಬಾರಿ ಕಾಂಗ್ರೆಸ್ ಗೆದ್ರೆ ನಾನೇ ಸಿಎಂ ಆಗ್ತೇನೆ ಅಂತ ಹೇಳಿಕೊಂಡೆ ಡಿಕೆಶಿ ಮತಯಾಚನೆ ಮಾಡಿದ್ರು. ನಾನು ಸಿಎಂ ಆಗೋಕೆ ಇದೊಂದು ಚಾನ್ಸ್ ಅಂತ ಹೇಳ್ಕೊಂಡಿದ್ದ ಡಿಕೆಶಿ ಒಕ್ಕಲಿಗ ಮತಗಳನ್ನ ಆ ಮೂಲಕ ಸೆಳೆಯೋಕೆ ಮುಂದಾಗಿದ್ರು. ಒಕ್ಕಲಿಗ ಸಮುದಾಯದ ಡಿಕೆಶಿ ಸಿಎಂ ಆಗ್ಬೋದು ಅಂತ ಅಂದುಕೊಂಡು ಕೆಲವು ಒಕ್ಕಲಿಗರು ಕಾಂಗ್ರೆಸ್ಗೆ ಮತ ಹಾಕಿದ್ರು. ಆದ್ರೆ ಆಗಿದ್ದೇ ಬೇರೆ. ಸಿಎಂ ಆಗಿ ಸಿದ್ದರಾಮಯ್ಯ ಆಯ್ಕೆಯಾದ್ರು. ಡಿಕೆಶಿಗೆ ನಿರಾಸೆಯಾಯ್ತು. ಆದ್ರೆ ಅಲ್ಲೊಂದು ಒಪ್ಪಂದ ನಡೆದಿತ್ತಂತೆ. ಸಿದ್ದುಗೆ ಎರಡೂವರೆ ವರ್ಷ, ಡಿಕೆಗೆ ಎರಡೂವರೆ ವರ್ಷ ಅಂತ ಮಾತುಕತೆಯಾಗಿತ್ತಂತೆ.
ಆದ್ದರಿಂದಾನೇ ಎರಡೂವರೆ ವರ್ಷ ಆದ್ಮೇಲೆ ಜ್ವಾಲಾಗ್ನಿಯೊಂದು ಹುಟ್ಟಿಕೊಂಡಿದೆ. ಡಿಕೆಶಿಗೆ ಆಗ ತಪ್ಪಿದ ಸಿಎಂ ಪಟ್ಟ ಈಗ ಕೊಡಲೇಬೇಕು ಅಂತ ಒತ್ತಾಯಿಸ್ತಿದೆ ಒಕ್ಕಲಿಗ ಸಂಘ. ಡಿಕೆಶಿಗೆ ಮೋಸವಾಗಿದ್ಯಾ? ಪವರ್ ಶೇರಿಂಗ್ ಮಾತುಕತೆ ಆಗಿದ್ಯಾ? ಮಾತು ಕೊಟ್ಟು ತಪ್ಪುತ್ತಿದ್ದಾರ ಸಿಎಂ ಸಿದ್ದರಾಮಯ್ಯ? ಇದೆಲ್ಲ ಪ್ರಶ್ನೆಗಳಿಗೆ ಹೌದು ಅಂತಿದೆ ಒಕ್ಕಲಿಗ ಸಂಘ. ಆದ್ದರಿಂದಾನೇ ಡಿಕೆಶಿಗೆ ಸಿಎಂ ಪಟ್ಟ ಕೊಡಿ ಅಂತ ಒತ್ತಾಯ ಮಾಡ್ತಾಗಿದೆ. ಡಿಕೆಶಿ ಪರ ಒಕ್ಕಲಿಗ ಸಮುದಾಯ ಬ್ಯಾಟಿಂಗ್ ಮಾಡ್ತಿದೆ. ಡಿಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ಕೊಡ್ಲೇಬೇಕು, ಒಕ್ಕಲಿಗ ಸಮುದಾಯಕ್ಕೆ ಅನ್ಯಾಯವಾಗಲು ಬಿಡೋದಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟ ಮಾತಿನಂತೆ ನಡೆಯಲಿ. ಚುನಾವಣೆಯಲ್ಲಿ ಡಿಕೆಶಿ ಶ್ರಮದಿಂದಲೇ ಹೆಚ್ಚು ಸ್ಥಾನ ಗೆದ್ದಿದೆ. ಮೊದಲನೇ ಅವಧಿಯಲ್ಲೇ ಡಿಕೆಶಿ ಸಿಎಂ ಆಗ್ಬೇಕಿತ್ತು. ಸಮುದಾಯಕ್ಕೆ ಅನ್ಯಾಯವಾದರೆ ಸಹಿಸೋದಿಲ್ಲ, ಹೈಕಮಾಂಡ್ ಕೊಟ್ಟ ಮಾತಿನಂತೆ ನಡೆಯಲಿ ಅಂತ ಆಗ್ರಹಿಸಿದ್ದಾರೆ ಒಕ್ಕಲಿಗ ನಾಯಕರು. ಡಿಕೆಶಿ ಪಟ್ಟ ಕೊಟ್ಟಿಲ್ಲ ಅಂದ್ರೆ ತಕ್ಕ ಪಾಠದ ಎಚ್ಚರಿಕೆ. ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲೋಕೆ ಕಾರಣ ಡಿಸಿಎಂ ಡಿಕೆಶಿ ಅಂತೆ. ಅದೇ ಕಾರಣಕ್ಕೆ ಒಕ್ಕಲಿಗ ಸಮುದಾಯ ಡಿಕೆಶಿ ಪರ ಬ್ಯಾಟಿಂಗ್ ಮಾಡ್ತಾಗಿದೆ. ನಮ್ಮ ಸಮುದಾಯ ಡಿಕೆಶಿ ಪರವಾಗಿದೆ. ಸಿದ್ದರಾಮಯ್ಯ ಸಿಎಂ ಸ್ಥಾನ ಬಿಟ್ಟುಕೊಡ್ತಾರೆ ಅನ್ನೋ ನಂಬಿಕೆಗಿದೆ. ಒಂದು ವೇಳೆ ಡಿಕೆಶಿಗೆ ಅಧಿಕಾರ ಕೊಡದಿದ್ರೆ ಸ್ವಾಮೀಜಿಗಳ ಜೊತೆ ಚರ್ಚೆ ಮಾಡ್ತೇವೆ ಅಂತ ಒಕ್ಕಲಿಗರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಸಮುದಾಯ ಡಿಕೆಶಿ ಬೆನ್ನಿಗಿದೆ. ಹೈಕಮಾಂಡ್ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕು. ಇಲ್ಲವಾದರೆ ಮುಂದಿನ ಚುನಾವಣೆಯಲ್ಲಿ ನಾವು ತಕ್ಕ ಪಾಠ ಕಲಿಸ್ತೀವಿ ಎಂದಿದ್ದಾರೆ ಒಕ್ಕಲಿಗರ ಸಂಘದ ಅಧ್ಯಕ್ಷ ಶ್ರೀನಿವಾಸ್.
ರಾಜ್ಯದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಕೆಲಸ ಮಾಡಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಕೂಡ ಇಡೀ ರಾಜ್ಯವನ್ನು ಸುತ್ತಿ ರಾತ್ರಿ ಹಗಲು ಅವರು ನಿದ್ದೆ ಊಟ ಬಿಟ್ಟು ಕೆಲಸ ಮಾಡಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಎರಡೂವರೆ ವರ್ಷ ಅವಧಿ ಪೂರ್ತಗೊಂಡಿದೆ, ಮುಗಿದಿದೆ. ಇವಾಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡಲಿ ಅಂತೇಳಿ ನಾವು ನಮ್ಮ ಸಮುದಾಯದ ಎಲ್ಲ ಮುಖಂಡರು, ಒಕ್ಕಲಿಗರ ಸಂಘ ನಾವು ಕೇಳ್ತಾ ಇದ್ದೀವಿ. ಹೈಕಮಾಂಡ್ ಏನಾದರೂ ಒಳ್ಳೆ ರೀತಿಯಲ್ಲಿ ತೀರ್ಮಾನ ತಗೊಂಡ್ರೆ ಒಳ್ಳೆಯದು, ಇಲ್ಲ ಅಂತಂದರೆ ಸಮುದಾಯದ ಜನ, ಸಮುದಾಯದ ಮುಖಂಡರು ನಾಳೆ ದಿನ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅದು ಮಾಡ್ತಾರೆ.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಡಿಕೆ ಶಿವಕುಮಾರ್ ಶ್ರಮವಿದೆ. ನಮ್ಮ ಸಮುದಾಯದ ಸಹಕಾರ ಕೂಡ ಸರ್ಕಾರ ಬರಲು ಕಾರಣ. ಯಾರು ಅಧ್ಯಕ್ಷರಾಗಿರ್ತಾರೋ ಅವರೇ ಸಿಎಂ ಆಗೋದು ಪದ್ಧತಿ. ಆದ್ರೆ ಸಿದ್ದರಾಮಯ್ಯ ಸಿಎಂ ಆದ್ರು. ಈ ಬಾರಿಯಾದ್ರೂ ಡಿಕೆಶಿಗೆ ಸಿಎಂ ಸ್ಥಾನ ಬಿಟ್ಟುಕೊಡಲಿ ಅಂತಿದ್ದಾರೆ ಒಕ್ಕಲಿಗ ಸಂಘದ ಮಾಜಿ ಅಧ್ಯಕ್ಷ ಕೆಂಚಪ್ಪಗೌಡ.
ರಾಜ್ಯ ಒಕ್ಕಲಿಗ ಸಂಘ ನಾವೆಲ್ಲರೂ ಕೂಡ ಒಮ್ಮತದಿಂದ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಸಂದರ್ಭದಲ್ಲಿ ನಮ್ಮ ಸಮುದಾಯದವರು ಅಂತ ನಾವು ಕೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದ ಧುರೀಣ ನಾಯಕರು ಕಾಂಗ್ರೆಸ್ ಪಕ್ಷ ಮುಂದೆ ಬರಬೇಕಾದ್ರೆ ಅವರ ಅವಶ್ಯಕತೆ ನಿಮಗಿದ್ದರೆ ಏನು ಡಿ ಕೆ ಶಿವಕುಮಾರವನ್ನು ಈ ಸಂದರ್ಭದಲ್ಲಿ ಅವರು ಇನ್ನು ಎಲ್ಲ ನೀವು ಹೇಳದಂಥ ಎಲ್ಲ ಕೇಳ್ಕೊಂಡು ಬಂದಿದ್ದಾರೆ. ಅವರು ಎರಡೂವರೆ ವರ್ಷ ಕಾದಿದ್ದಾರೆ. ಈಗ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೆ ನಾವು ಎಲ್ಲರೂ ಕೂಡ ನಮ್ಮ ಸಮುದಾಯದವರು ಅವರ ಪರ ನಿಂತಿದ್ದೇವೆ. ಅವರ ಪರವಾಗಿ ನಾವು ಹೋರಾಟ ಮಾಡೋಕ್ಕೂ ನಾವು ಸಿದ್ಧರಾಗಿದ್ದೇವೆ.
ಇದೆಲ್ಲ ಒಕ್ಕಲಿಗ ಸಮುದಾಯದ ವರ್ಷನ್. ಇದೇ ರೀತಿ ಅಹಿಂದ ಸಮುದಾಯಗಳ ವರ್ಷನ್ ಕೂಡ ಆಗಿದೆ. ಈಗಾಗಲೇ ಆ ವರ್ಷನ್ನನ್ನು ಜಾರಿಗೊಳಿಸೋಕೆ ಮುಂದಾಗಿದೆ. ಯಾವಾಗ ಸಿಎಂ ಸಿದ್ದೂರ ಕುರ್ಚಿ ಅಭದ್ರ ಅನ್ನೋದು ಗೊತ್ತಾಯ್ತು, ಆಗ್ಲೇ ಅಹಿಂದ ಅಖಾಡಕ್ಕೆ ಇಳಿದಿತ್ತು. ಸಿಎಂ ಸಿದ್ದು ಪರ ನಾವಿರ್ತೇವೆ, ಯಾವುದೇ ಕಾರಣಕ್ಕೂ ಪವರ್ ಶೇರಿಂಗ್ ಆಗ್ಲೇಬಾರ್ದು ಅಂತ ಹೇಳಿ ಸಿದ್ದರಾಮಯ್ಯಗೆ ಬೆಂಬಲ ಕೊಟ್ಟಿತ್ತು. ಇಷ್ಟೇ ಅಲ್ಲ, ಒಂದು ವೇಳೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಖಂಡಿತ ಉಗ್ರ ಹೋರಾಟ ನಡೆಯುತ್ತೆ ಅಂತ ಹೈಕಮಾಂಡ್ಗೆ ಎಚ್ಚರಿಕೆ ನೀಡಿತ್ತು. ಈಗ ಒಕ್ಕಲಿಗ ಸಮುದಾಯದ ಸಭೆ ಬೆನ್ನಲ್ಲೇ ಅಹಿಂದ ಸಮುದಾಯ ಕೂಡ ಸಭೆ ನಡೆಸಿದೆ. ಸಿಎಂ ಸಿದ್ದು ಪರ ನಿಲ್ಲೋದಾಗಿ ಘೋಷಣೆ ಮಾಡಿದೆ. ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಮಾತುಕತೆ ಆಗಿಲ್ಲ. ಅಧಿಕಾರಕ್ಕೆ ಬರಲು ಶೋಷಿತ ಸಮಾಜವೇ ಕಾರಣ. ಶೋಷಿತ ಸಮುದಾಯದವರೇ ಸಿಎಂ ಆಗ್ಬೇಕು. ಒಕ್ಕಲಿಗ ಶ್ರೀಗಳು ಮಧ್ಯಪ್ರವೇಶ ಮಾಡಬಾರದು. ಡಿಕೆಶಿಗೆ ಈಗ ಡಿಸಿಎಂ ಹುದ್ದೆ ಕೂಲಿ ನೀಡಲಾಗಿದೆ. ಸಿದ್ದು ಅವರನ್ನೇ ಸಿಎಂ ಆಗಿ ಮುಂದುವರೆಸಬೇಕು. ಒಂದು ವೇಳೆ ಬದಲಾವಣೆ ಮಾಡಿದ್ರೆ ಶೋಷಿತ ಸಮುದಾಯಗಳ ನಾಯಕರಿಗೆ ಅವಕಾಶ ಕೊಡಬೇಕು. ಬೇರೆ ವ್ಯಕ್ತಿಯನ್ನ ಸಿಎಂ ಮಾಡಿದ್ರೆ ಸುಮ್ಮನಿರಲ್ಲ. ಈಗಾಗಲೇ ರಾಜ್ಯಾದ್ಯಂತ ಹೋರಾಟಕ್ಕೆ ಯೋಜನೆಯನ್ನ ರೂಪಿಸಿದ್ದೇವೆ. ಶೋಷಿತ ವರ್ಗಗಳ ಶ್ರೀಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸ್ತೇವೆ ಅಂತ ಎಚ್ಚರಿಕೆ ನೀಡಲಾಗಿದೆ. ಒಕ್ಕಲಿಗ ಸ್ವಾಮೀಜಿಗಳು ಡಿಕೆಶಿಯೇ ಸಿಎಂ ಆಗ್ಲಿ ಅಂತಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರೋ ಅಹಿಂದ ಸಮುದಾಯಗಳ ನಾಯಕರು ಅವರ ಬೆದರಿಕೆ ನಡೆಯಲ್ಲ. ಬೆದರಿಕೆ ಕೇಳೋ ಸ್ಥಿತಿಯಲ್ಲಿ ನಾವೂ ಇಲ್ಲ. ಕೆಲವರು ಅವರವರ ಹಿತಾಸಕ್ತಿಗಾಗಿ ಎರಡೂವರೆ ವರ್ಷ ಅಂತಾರೆ. ಡಿಸಿಎಂ ಡಿಕೆಶಿ ಅವರು ಶ್ರಮಕ್ಕೆ ಕೂಲಿ ಕೇಳ್ತಿದ್ದಾರೆ. ಈಗಾಗಲೇ ಕೂಲಿ ನೀಡಲಾಗಿದೆ ಎಂದಿದ್ದಾರೆ ಅಹಿಂದ ಒಕ್ಕೂಟದ ನಾಯಕರು.
ಒಂದು ವೇಳೆ ಹೈಕಮಾಂಡು ಸಿದ್ದರಾಮಯ್ಯನವ್ರನ್ನ ಬದಲಾಯಿಸಿ ಹೊಸವ್ರನ್ನ ನಾಯಕತ್ವ ಕೊಡೋದಾದರೆ ಅದು ನಮ್ಮ ಶೋಷಿತ ಸಮುದಾಯಗಳಲ್ಲಿ ಆ ಅಧಿಕಾರವನ್ನು ಕೊಡಬೇಕು ಅಂತ ಅನ್ನೋದು ನಮ್ಮ ಕೋರಿಕೆ. ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಅವ್ರದ್ದು ಪಾಲಿದೆ, ಅವ್ರದ್ದಿಲ್ಲ ಅಂತ ಹೇಳಲ್ಲ. ಈ ತರ ಅವರು ಹೇಳಿಕೆ ಕೊಟ್ಟಾಗ ಅದಕ್ಕೆ ನಾವು ಏನ್ ಹೇಳ್ಬೇಕಾಗ್ತದೆ? ಅದನ್ನೆಲ್ಲ ಗಮನಿಸಿ ನಿರ್ಧಾರ ತಗೋಬೇಕು ಕಾಂಗ್ರೆಸ್ ಇದು ಹೈಕಮಾಂಡು.
ಚೇಂಜ್ ಮಾಡ್ತು ಅಂತಂತಂದ್ರೆ ಶೋಷಿತ ವರ್ಗಗಳಲ್ಲಿ ಅಧಿಕಾರ ಕೊಟ್ಟರೆ ನಮ್ಮದೇನು ಅಭ್ಯಂತರ ಇಲ್ಲ. ಅದನ್ನ ಆಮೇಲೆ ನಾವು ನಿರ್ಧಾರ ಮಾಡ್ತೀವಿ. ಮಾಡಕ್ ಹೋಗಲ್ಲ ಮಾಡಕ್ ಹೋಗಲ್ಲ ಆ ಒಂದು ಧೈರ್ಯನೂ ಮಾಡಲ್ಲ ಅಂತ ಒಂದು ಇದಿದೆ, ನೋಡೋಣ.
ಸಿದ್ದು ಬೆನ್ನಿಗೆ ನಿಲ್ತಾವ ಬಸವ ಭೀಮ್ ಆರ್ಮಿ. ಒಟ್ನಲ್ಲಿ ಅಹಿಂದ ಸಿದ್ದು ಪರವಾಗಿ ಬ್ಯಾಟಿಂಗ್ ಮಾಡಿದೆ. ಹಾಗಂತ ಅಹಿಂದ ಮಾತ್ರ ಸಿದ್ದರಾಮಯ್ಯ ಪರವಾಗಿ ಬರುತ್ತೆ ಅಂತಲ್ಲ. ಸಿಎಂ ಸಿದ್ದು ಕುರ್ಚಿ ಒಂದ್ ಸ್ವಲ್ಪ ಶೇಕ್ ಆದ್ರೂ ಭೀಮ್ ಆರ್ಮಿ ಬರುತ್ತೆ, ಬಸವ ಆರ್ಮಿ ಬರುತ್ತೆ ಹೀಗಂತ ಮೊದಲೇ ಹೇಳಿದ್ದರು ಸಚಿವ ಎಂಬಿ ಪಾಟೀಲ್.
ನಮ್ಮದು ಬಸವ ದಳ ಅದ, ಬಸವ ಸೇನಾ ಅದ ಏನ್ರಿ, ಜೈ ಭೀಮ್ ಅದ.
ಈಗ ಕುರ್ಚಿಗೆ ಸಂಕಷ್ಟ ಎದುರಾಗಿದ್ದು ಆ ಆರ್ಮಿಗಳು ಸಿಎಂ ಪರ ನಿಲ್ಲೋ ಘೋಷಣೆ ಮಾಡೋ ಸಾಧ್ಯತೆಗಿದೆ. ಈಗ ಸದ್ಯಕ್ಕೆ ಸಿಎಂ ಕುರ್ಚಿ ವಿಚಾರ ಸಮುದಾಯಗಳ ನಡುವೆ ಜಟಾಪಟಿ ಸೃಷ್ಟಿ ಮಾಡಿದೆ. ನಮ್ಮ ಸಮುದಾಯದ ನಾಯಕ ಸಿಎಂ ಆಗ್ಲಿ ಅಂತ ಒಕ್ಕಲಿಗ ಮತ್ತು ಅಹಿಂದ ಒಕ್ಕೂಟಗಳು ಆಗ್ರಹಿಸ್ತಾಗಿವೆ. ಇನ್ನು ಕೆಲವೇ ದಿನಗಳಲ್ಲಿ ಸಿಎಂ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಲಿದ್ದು ಮುಂದೇನಾಗತ್ತೆ ಅನ್ನೋದೇ ಕುತೂಹಲಕಾರಿಯಾಗಿದೆ.